ಆತ್ಮೀಯ ಕರ್ನಾಟಕ ಹೃದಯ ಬಾಂಧವರೇ, ನಿಮಗೆಲ್ಲರಿಗೂ ವಂದನೆಗಳು. ಈ ದಿನ ವಿಶೇಷವಾಗಿ ನಾನು ಮತದಾನ ಜಾಗೃತಿ ಬಗ್ಗೆ ನಾನು ಬರೆದಂಥ ಸ್ವರಚಿತ ಕವನವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಮತಪ್ರಭು. ಓ ಮತಪ್ರಭುವೇ, ಅಂದೆಂದೋ ನೀಡಿದ ಭಾಷೆಗಾಗಿ ಯಾರೋ ಕೊಟ್ಟ ಹಣಕ್ಕಾಗಿ, ಅಂದೆಂದೋ ನೀಡಿದ ಭಾಷೆಗಾಗಿ ಯಾರೋ ಕೊಟ್ಟ ಹಣಕ್ಕಾಗಿ, ಕಂಠದವರೆಗೂ ಕುಡಿದ ಹೆಂಡಕ್ಕಾಗಿ, ನಾರಿಯ ಸೀರೆ ಮೂಗುತಿಗಾಗಿ, ಕಂಠದವರೆಗೂ ಕುಡಿದ ಹೆಂಡಕ್ಕಾಗಿ, ನಾರಿಯ ಸೀರೆ ಮೂಗುತಿಗಾಗಿ, ಅಪ್ಪಿತಪ್ಪಿಯೂ ನೀ ಮನಸೋತು ಅಸಮರ್ಥರನ್ನು ಗೆಲ್ಲಿಸಬೇಡ, ಅಪ್ಪಿತಪ್ಪಿಯೂ ನೀ ಮನಸೋತು ಅಸಮರ್ಥರನ್ನು ಗೆಲ್ಲಿಸಬೇಡ. ಓ ಮತಪ್ರಭುವೇ, ಮತಭಿಕ್ಷೆಗಾಗಿ ಮಹಾನ್ ವ್ಯಕ್ತಿಗಳು ಮನೆ ಬಳಿ ಕಳಕಳಿಯಿಂದ ಬಂದರೆಂದು, ಮತಭಿಕ್ಷೆಗಾಗಿ ಮಹಾನ್ ವ್ಯಕ್ತಿಗಳು ಮನೆ ಬಳಿ ಕಳಕಳಿಯಿಂದ ಬಂದರೆಂದು, ಧರ್ಮ ಜಾತಿಯ ನಕಾಶೆಯನ್ನು ತೋರಿಸಿದರೆಂದು, ಧರ್ಮ ಜಾತಿಯ ನಕಾಶೆಯನ್ನು ತೋರಿಸಿದರೆಂದು, ಭರವಸೆಗಳ ಪಾಯಸ ಸುರಿದರೆಂದು, ಭರವಸೆಗಳ ಪಾಯಸ ಸುರಿದರೆಂದು, ಅಪ್ಪಿತಪ್ಪಿಯೂ ನೀ ಮನಸೋತು ಅಸಮರ್ಥರನ್ನು ಗೆಲ್ಲಿಸಬೇಡ, ಅಪ್ಪಿತಪ್ಪಿಯೂ ನೀ ಮನಸೋತು ಅಸಮರ್ಥರನ್ನು ಗೆಲ್ಲಿಸಬೇಡ. ಓ ಮತಪ್ರಭುವೇ, ಮತದಾನಕ್ಕಾಗಿ ರಜೆ ಪಡೆದು ಹಿತವಾಗಿ ಕುಟುಂಬದ ಸಮೇತ, ಮತದಾನಕ್ಕಾಗಿ ರಜೆ ಪಡೆದು ಹಿತವಾಗಿ ಕುಟುಂಬದ ಸಮೇತ, ಮೋಜು ಮಸ್ತಿ ಮಜಾ ಮಾಡುತ್ತಾ ಸುಸ್ತಾಗಿ, ಮೋಜು ಮಸ್ತಿ ಮಜಾ ಮಾಡುತ್ತಾ ಸುಸ್ತಾಗಿ, ನಿನ್ನ ಅಸ್ತಿತ್ವ ಮರೆತು, ನಿನ್ನ ಅಸ್ತಿತ್ವ ಮರೆತು, ಅಪ್ಪಿತಪ್ಪಿಯೂ ನೀ ಮತ ನೀಡದೆ ಅಸಮರ್ಥರನ್ನು ಗೆಲ್ಲಿಸಬೇಡ, ಅಪ್ಪಿತಪ್ಪಿಯೂ ನೀ ಮತ ನೀಡದೆ ಅಸಮರ್ಥರನ್ನು ಗೆಲ್ಲಿಸಬೇಡ. ಓ ಮತಪ್ರಭುವೇ, ದೇಶ ರಾಜ್ಯಗಳ ಉಜ್ವಲ ಭವಿಷ್ಯಕ್ಕಾಗಿ ನಿಸ್ವಾರ್ಥ ನಾಯಕರ ಆಯ್ಕೆಗಾಗಿ, ದೇಶ ರಾಜ್ಯಗಳ ಉಜ್ವಲ ಭವಿಷ್ಯಕ್ಕಾಗಿ ನಿಸ್ವಾರ್ಥ ನಾಯಕರ ಆಯ್ಕೆಗಾಗಿ, ಸರ್ವ ಜನರ ಸುಖಕ್ಕಾಗಿ ಹಮ್ಮು ಬಿಮ್ಮು ಬಿಟ್ಟು, ಸರ್ವ ಜನರ ಸುಖಕ್ಕಾಗಿ ಹಮ್ಮು ಬಿಮ್ಮು ಬಿಟ್ಟು, ಹೆಮ್ಮೆಯಿಂದ ನಾಗರಿಕ ಸಂಸ್ಕಾರವಂತನಾಗಿ, ಹೆಮ್ಮೆಯಿಂದ ನಾಗರಿಕ ಸಂಸ್ಕಾರವಂತನಾಗಿ ನೀ ಮತ ನೀಡಿ ಸಮರ್ಥ ಶಾಂತಿಯುತ ಸಮಾಜ ನಿರ್ಮಿಸು, ನೀ ಮತ ನೀಡಿ ಸಮರ್ಥ ಶಾಂತಿಯುತ ಸಮಾಜ ನಿರ್ಮಿಸು. ಇದು ನನ್ನ ಮತ್ತೊಂದು ಚುಟುಕು. ಚುಟುಕಿನ ಶೀರ್ಷಿಕೆ ಹುಜೂರು. ರೀ, ನಾನೆಷ್ಟು ಗ್ರೇಟು, ನನ್ನ ಒಂದೇ ಒಂದು ಓಟಿಗೆ ಮನೆಯ ಗೇಟಿನೊಳಗೆ ಸೀರೆ ಮೂಗುತಿ ಕುಕ್ಕರ್ ಹಾಜರ್. ರೀ, ನಾನೆಷ್ಟು ಗ್ರೇಟು, ನನ್ನ ಒಂದೇ ಒಂದು ಓಟಿಗೆ ಮನೆಯ ಗೇಟಿನೊಳಗೆ ಸೀರೆ ಮೂಗುತಿ ಕುಕ್ಕರ್ ಹಾಜರ್. ಅಲ್ವೇ ಹೀಗೆ ನೀ ಮ್ಯೂಟಾಗಿ ನಿನ್ನ ಓಟು ಮಾರಾಟ ಮಾಡಿದರೆ, ಅಲ್ವೇ ಹೀಗೆ ನೀ ಮ್ಯೂಟಾಗಿ ನಿನ್ನ ಓಟು ಮಾರಾಟ ಮಾಡಿದರೆ, ಮುಂದೊಂದು ದಿನ ನಾವು ಎಲ್ಲದಕ್ಕೂ ಅನ್ನಲೇಬೇಕು ಅವರಿಗೆ ಜಿ ಹುಜೂರ್, ಮುಂದೊಂದು ದಿನ ನಾವು ಎಲ್ಲದಕ್ಕೂ ಅನ್ನಲೇಬೇಕು ಅವರಿಗೆ ಜಿ ಹುಜೂರ್. ಧನ್ಯವಾದಗಳು. ಮತದಾನ ಜಾಗೃತಿ ಬಗ್ಗೆ ನಾನು ಬರೆದಂಥ ಒಂದು ಚುಟುಕು ಮತ್ತು ಕವಿತೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೀನಿ. ಅದಕ್ಕೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.